ನಿಮ್ಗೇನಾದ್ರೂ ಪೈಲ್ಸ್ ಸಮಸ್ಯೆನಾ ಅಥವಾ ಮನೇಲಿ ಯಾರಿಗಾರು ಇದೆಯಾ? ಇದರಿಂದ ನೋವು, ಉರಿ ಅಥವಾ ಬಾತ್ರೂಮ್ಗೆ ಹೋಗೋಕೆ ಭಯ ಆಗುತ್ತಾ? ಹಾಗಾದ್ರೆ ಈ ಒಂದು ಪುಟ್ಟ ತಪ್ಪಿನಿಂದಲೂ ಕೂಡ ಈ ಒಂದು ಸಮಸ್ಯೆ ಇನ್ನೂ ಹೆಚ್ಚಾಗ್ತಾ ಹೋಗ್ಬೋದು. ಆ ತಪ್ಪು ದಿನನಿತ್ಯ ರಾಂಗ್ ಫುಡ್ಗಳನ್ನ ತಿನ್ನೋದ್ರಿಂದ. ನೀವು ಯೋಚನೆ ಮಾಡ್ತಿರ್ಬೋದು, ಆಹಾರಗಳು ಕೂಡ ತಪ್ಪಾಗುತ್ತಾ ಅಂತ. ಹೌದು, ಎಸ್ಪೆಷಲಿ ಪೈಲ್ಸ್ ಪೇಷಂಟ್ಗಳೇನಾದ್ರೂ ಈ ತಪ್ಪು ಆಹಾರಗಳನ್ನ ದಿನನಿತ್ಯ ಸೇವಿಸ್ತಾ ಹೋದ್ರೆ ಈ ಒಂದು ಸಮಸ್ಯೆ ದಿನದಿಂದ ದಿನಕ್ಕೆ ಇನ್ನೂ ಉಲ್ಬಣ ಆಗ್ತಾ ಹೋಗುತ್ತೆ. ಹೌದು, ನಿಮ್ ಕಣ್ಣಿಗೆ ಆರೋಗ್ಯಕರ ಫುಡ್ ಅಂತಾನೂ ಅನ್ಸ್ಬೋದು, ಆದ್ರೆ ಇಂಥ ಆಹಾರಗಳೇ ಅರ್ಧ ಪೈಲ್ಸ್ ನ ಜಾಸ್ತಿ ಮಾಡುತ್ತೆ. ಪ್ರತಿನಿತ್ಯ ಈ ತರಕಾರಿಗಳನ್ನ ತಿನ್ನೋದ್ರಿಂದನೂ ಕೂಡ ಪೈಲ್ಸ್ ಪೇಷಂಟ್ಗಳಿಗೆ ಅದು ವಿಷಕ್ಕೆ ಸಮಾನ. ಹಾಗಾದ್ರೆ ಆ ತರಕಾರಿಗಳು ಯಾವುದು, ಅದಕ್ಕೆ ಬದಲಾಗಿ ಯಾವ ತರಕಾರಿಗಳನ್ನ ನಾವು ತಿನ್ಬೇಕು, ಬನ್ನಿ ಇಂದಿನ ವಿಡಿಯೋಲಿ ತಿಳ್ಕೊಳ್ಳೋಣ. ಈ ಸಮಸ್ಯೆ ಹೋಗ್ಬೇಕು, ತಿಂದಿದಂತ ಆಹಾರಗಳು ಸರಿಯಾದ ರೀತಿಲಿ ಡೈಜೆಸ್ಟ್ ಆಗ್ಬೇಕು ಅಂದ್ರೆ ತಪ್ಪದೇ ಈ ವಿಡಿಯೋನ ಪೂರ್ತಿ ನೋಡಿ, ಒಂದ್ ಪಾಯಿಂಟ್ ಕೂಡ ಮಿಸ್ ಮಾಡ್ಬೇಡಿ. ಪೈಲ್ಸ್ ನ ನಿಜವಾದ ಶತ್ರು ಯಾರು ಗೊತ್ತಾ? ಮಲಬದ್ಧತೆ, ಹೊಟ್ಟೆ ಕ್ಲೀನ್ ಆಗಿಲ್ಲ ಅಂತ ಅಂದ್ರೆ, ಮೋಷನ್ ತುಂಬಾ ಹಾರ್ಡ್ ಆಗಿ ಬರ್ತಿದ್ರೆ, ಆ ಒಂದು ಸಂದರ್ಭಗಳಲ್ಲಿ ನೀವು ಜಾಸ್ತಿ ಪ್ರೆಷರ್ ಹಾಕ್ಬೇಕಾಗತ್ತೆ. ಆಗ ನಿಮ್ ಪೈಲ್ಸ್ ಇನ್ನೂ ಹಾಳಾಗೋಗ್ಬಿಡತ್ತೆ. ಇದಕ್ಕೂ ಪೈಲ್ಸ್ಗೂ ಏನ್ ಸಂಬಂಧ ಅಂತ ಯೋಚನೆ ಮಾಡ್ತಿದ್ದೀರಾ? ತುಂಬಾ ಜನ ಕನ್ಸ್ಬೋದು, ಜಾಸ್ತಿ ಖಾರ ತಿನ್ನೋದ್ರಿಂದ ಅಥವಾ ಜಾಸ್ತಿ ಬಿಸಿಯಾದಂತ ಆಹಾರಗಳನ್ನ ತಿನ್ನೋದ್ರಿಂದ ಈ ರೀತಿ ಆಗ್ಬೋದು ಅಂತ. ಹೌದು, ಅದು ಕೂಡ ನಿಜ. ಆದ್ರೆ ನಿಜವಾದ ಕಾರಣ ಅಂತಂದ್ರೆ ಗಟ್ಟಿ ಮೋಷನ್ ಹೋಗುತ್ತಲ್ಲ ಅದು, ಮತ್ತೆ ನೀವು ಪ್ರೆಷರ್ ಆಗ್ತಿರಲ್ಲ ಅದು ಜಾಸ್ತಿ ಸಮಸ್ಯೆ ತಂದ್ಕೊಡುತ್ತೆ. ತುಂಬಾ ಜನ ಅನ್ಕೊಳ್ತಾರೆ ಕ್ರೀಮ್ ಹಚ್ಬಿಟ್ರೆ ಸರಿ ಹೋಗ್ಬಿಡ್ಬೋದು ಅಂತ. ಆದ್ರೆ ನೀವು ಅದನ್ನ ಒಳಗಡೆಯಿಂದ ಕ್ಲೀನ್ ಮಾಡಿ ಅದನ್ನ ಕ್ಲಿಯರ್ ಮಾಡ್ಕೊಂಡ್ರೆ ಮಾತ್ರ ನಿಮ್ಗೆ ಮತ್ತೆ ಮತ್ತೆ ಈ ಸಮಸ್ಯೆಗಳು ಮರುಕಳಿಸೋದಿಲ್ಲ. ಫಸ್ಟ್ ಮಾಡ್ಬೇಕಾಗಿರೋದು ನಾವು ಯಾವ ಆಹಾರವನ್ನ ಅವಾಯ್ಡ್ ಮಾಡ್ಬೇಕು ಅಂತ ತಿಳ್ಕೊಳ್ಳೋದನ್ನ. ಮೊದಲನೇದು ಬದ್ನೆಕಾಯಿ. ಇದು ಪೈಲ್ಸ್ ಇರೋರಿಗಂತೂ ವಿಷದ ಸಮಾನ. ಯಾಕೆ ಅಂದ್ರೆ ಆಯುರ್ವೇದದ ಪ್ರಕಾರ ಪಿತ್ತ ಮತ್ತೆ ವಾತ ದೋಷವನ್ನ ಇದು ಜಾಸ್ತಿ ಮಾಡುತ್ತೆ. ಇದರಿಂದ ಪೈಲ್ಸ್ ಜಾಸ್ತಿ ಆಗೋಗುತ್ತೆ. ಸೈಂಟಿಫಿಕ್ ಆಗಿ ಹೇಳ್ಬೇಕು ಅಂತಂದ್ರೆ ಈ ಬದ್ನೆಕಾಯಲ್ಲಿ ಸೊಲಾನಿನ್ ಅನ್ನೋ ಒಂದು ಕಾಂಪೌಂಡ್ ಇರುತ್ತೆ. ಇದು ನಿಮ್ಮ ಇಂಟೆಸ್ಟೈನ್ ಅಲ್ಲಿ ಇರಿಟೇಷನ್ ಕ್ರಿಯೇಟ್ ಮಾಡ್ಬಿಡುತ್ತೆ. ಅದಕ್ಕೆ ಬದಲಾಗಿ ಸೋರೆಕಾಯಿ, ಸಿಹಿ ಗುಂಬಳಕಾಯಿ, ಬೂದ್ ಗುಂಬಳಕಾಯಿ ಈ ರೀತಿ ತರಕಾರಿಗಳನ್ನ ಬಳಸಿ. ಇದರಿಂದ ನಿಮ್ಮ ಡೈಜೆಷನ್ ತುಂಬಾ ಈಸಿಯಾಗಿ ಸಾಫ್ಟ್ ಆಗುತ್ತೆ. ನೆಕ್ಸ್ಟ್ ಹೂಕೋಸು ಮತ್ತೆ ಎಲೆಕೋಸು. ನಿಮ್ಗನ್ಸ್ಬೋದು ಇದು ಆರೋಗ್ಯಕರ ಆಹಾರ ಅಂತ. ಹೌದು, ಇದು ಆರೋಗ್ಯಕರ ಆಹಾರ, ಆದ್ರೆ ಪೈಲ್ಸ್ ಇರೋರಿಗಲ್ಲ. ಇದು ನಿಮ್ ದೇಹದಲ್ಲಿ ವಾತನ ಜಾಸ್ತಿ ಮಾಡ್ಬಿಡತ್ತೆ. ಇದರಿಂದ ಗ್ಯಾಸು ಮತ್ತೆ ಹೊಟ್ಟೆ ಊದ್ಕೊಳ್ಳೋದು, ಬ್ಲೋಟಿಂಗ್ ಹೆಚ್ಚಾಗೋಗುತ್ತೆ. ಇದರಿಂದ ಪೈಲ್ಸ್ ನೋವು ಇನ್ನೂ ಜಾಸ್ತಿ ಆಗುತ್ತೆ. ಹೂಕೋಸಲ್ಲಿ ರೆಫಿನೋಸ್ ಅನ್ನೋ ಕಾರ್ಬೋಹೈಡ್ರೇಟ್ಸ್ ಇರತ್ತೆ. ಇದು ಡೈಜೆಷನ್ ನ ಸ್ಲೋ ಮಾಡ್ಬಿಡತ್ತೆ. ಇದರಿಂದ ಗ್ಯಾಸ್ ಜಾಸ್ತಿ ಆಗುತ್ತೆ. ಪೈಲ್ಸ್ ಪೇಷಂಟ್ ಗಳಿಗೆ ಪ್ರಾಬ್ಲಮ್ ನ ಕ್ರಿಯೇಟ್ ಮಾಡ್ಬಿಡುತ್ತೆ. ಇದಕ್ಕೆ ಬದಲಾಗಿ ಪಾಲಕ್ ಮತ್ತು ಮೆಂತೆ ಸೊಪ್ಪನ್ನ ಉಪಯೋಗಿಸಿ. ನೆಕ್ಸ್ಟ್ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ. ಇದನ್ನ ಕಡಿಮೆ ಕ್ವಾಂಟಿಟಿಲಿ ಉಪಯೋಗಿಸಿ, ಇಲ್ಲ ಅಂದ್ರೆ ಉಪಯೋಗಿಸಬೇಡಿ. ಯಾಕೆ ಅಂದ್ರೆ ಇದು ನಮ್ಮ ದೇಹದಲ್ಲಿ ಹೀಟ್ ನ ಪ್ರೊಡ್ಯೂಸ್ ಮಾಡುತ್ತೆ. ಇದರಿಂದ ಪೈಲ್ಸ್ಗೆ ತುಂಬಾ ತೊಂದರೆ ಆಗುತ್ತೆ.
ಇದರಿಂದ ಪೈಲ್ಸ್ ಅಲ್ಲಿ ಉರಿ ನೋವೆಲ್ಲ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ತಿನ್ಲೇಬೇಕು ಅಂತ ಅನ್ಸಿದ್ರೆ ಅಪರೂಪಕ್ಕೆ ಸ್ವಲ್ಪ ಸ್ವಲ್ಪ ತಿನ್ನಿ. ನೆಕ್ಸ್ಟ್ ಹಸಿರು ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ, ಆಮೇಲೆ ಒಣಗಿರೋ ಮೆಣಸಿನ್ಕಾಯಿ ಆಗಿರ್ಬೋದು, ಕೆಂಪು ಮೆಣಸಿನ್ಕಾಯಿ, ಮತ್ತೆ ಅರ್ಶಿನ ಕಲರ್ ಇರೋ ಮೆಣಸಿನ್ಕಾಯಿ, ಇವೆಲ್ಲವೂ ಕೂಡ ಆಯುರ್ವೇದದ ಪ್ರಕಾರ ಪಿತ್ತನ ದೇಹದಲ್ಲಿ ಜಾಸ್ತಿ ಮಾಡುತ್ತೆ. ಇದರಿಂದ ಪೈಲ್ಸ್ ನೋವು, ಉರಿ ಜಾಸ್ತಿ ಆಗೋಗ್ಬಿಡುತ್ತೆ. ಇದರಲ್ಲಿ ಕ್ಯಾಪ್ಸೈಸಿನ್ ಅಂತ ಇರುತ್ತೆ. ಇದು ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಅಲ್ಲಿ ಇರಿಟೇಷನ್ ನ ಕ್ರಿಯೇಟ್ ಮಾಡ್ಬಿಡುತ್ತೆ. ನೆಕ್ಸ್ಟ್ ಬಟಾಣಿ. ಬಟಾಣಿನೂ ಆರೋಗ್ಯಕ್ಕೆ ಒಳ್ಳೇದು, ಆದ್ರೆ ಪೈಲ್ಸ್ ಇರೋರಿಗಲ್ಲ. ಇದು ದೇಹದಲ್ಲಿ ವಾತ ದೋಷನ ಜಾಸ್ತಿ ಮಾಡ್ಬಿಟ್ಟು ಗ್ಯಾಸ್ ಬ್ಲೋಟಿಂಗ್ ನ ಬರ್ಸುತ್ತೆ. ಆದ್ರಿಂದ ಪೈಲ್ಸ್ಗೆ ತೊಂದರೆ ಆಗುತ್ತೆ. ಇದರಿಂದ ಡೈಜೆಷನ್ ಸ್ಲೋ ಆಗುತ್ತೆ, ಮತ್ತೆ ನಿಮ್ಗೆ ಮೋಷನ್ ಪ್ರಾಬ್ಲಮ್ ಆಗುತ್ತೆ, ಪೈಲ್ಸ್ ನೋವು, ಉರಿ ಹೆಚ್ಚಾಗುತ್ತೆ. ನೆಕ್ಸ್ಟ್ ಹಲಸಿನ ಹಣ್ಣು. ಇದರಿಂದ ನೀವು ತುಂಬಾ ದೂರ ಇದ್ದಷ್ಟು ಒಳ್ಳೇದು, ಯಾಕಂದ್ರೆ ಇದು ನಮ್ಮ ಡೈಜೆಷನ್ ನ ಸ್ಲೋ ಮಾಡುತ್ತೆ. ರೆಸಿಸ್ಟೆನ್ಸ್ ಸ್ಟಾರ್ಚ್ ಇದ್ರಲ್ಲಿ ಜಾಸ್ತಿ ಇರುತ್ತೆ, ಹಾಗಾಗಿ ಮಲಬದ್ಧತೆ ಸಮಸ್ಯೆ ನಮ್ಮಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದರಿಂದ ಪೈಲ್ಸ್ಗೆ ತೊಂದರೆ ಆಗುತ್ತೆ. ನೋಡಿದ್ರಲ್ಲ, ಈ ರೀತಿ ನಿಮ್ಮ ಆಹಾರದಲ್ಲಿ ಸ್ವಲ್ಪ ಬದಲಾವಣೆ ಮಾಡಿ. ಹಾಗಾದ್ರೆ ಬೆಸ್ಟ್ ವೆಜಿಟೇಬಲ್ಸ್ ಯಾವ್ದು ಅಂತ ಕೇಳಿದ್ರೆ, ಮೊದಲನೇದು ಸೋರೆಕಾಯಿ, ಯಾಕಂದ್ರೆ ಇದು ಬೇಗ ಡೈಜೆಸ್ಟ್ ಆಗಾಗ್ ಮಾಡುತ್ತೆ. ಎರಡನೇದು ಪಾಲಕ್ಕು, ಯಾಕಂದ್ರೆ ಇದರಲ್ಲಿ ಜಾಸ್ತಿ ಫೈಬರ್ ಇರುತ್ತೆ, ನಾರಿನಾಂಶ. ಸಿಹಿ ಗುಂಬಳಕಾಯಿ, ಇದು ಊತನ ಕಡಿಮೆ ಮಾಡುತ್ತೆ, ಇನ್ಫ್ಲಮೇಷನ್ ನ ಕಡಿಮೆ ಮಾಡ್ಬಿಟ್ಟು ಇರಿಟೇಷನ್ ಕೂಡ ಕಡಿಮೆ ಮಾಡುತ್ತೆ. ಇದನ್ನೆಲ್ಲ ಪ್ರತಿನಿತ್ಯ ಬಳಸಕ್ಕೆ ಪ್ರಯತ್ನ ಪಡಿ. ಡಾಕ್ಟರ್ ಏನ್ ಹೇಳಿದಾರೋ ಅದನ್ನ ಫಾಲೋ ಮಾಡಿ. ಅದ್ರ ಜೊತೆಗೆ ಕೆಲ್ಸಕ್ಕೆ ಹೋದಾಗ ಮೂವತ್ತು ನಿಮಿಷ ಒಂದು ಜಾಗದಲ್ಲಿ ಕೂತಿದ್ರೆ ಅದಾದ್ಮೇಲೆ ಐದು ನಿಮಿಷ ರೆಸ್ಟ್ ತಗೊಳ್ಳಿ. ತುಂಬಾ ಟೈಟ್ ಆಗಿರೋ ಬಟ್ಟೆಗಳನ್ನ ಹಾಕೋಬೇಡಿ, ವೆಯ್ಟ್ ನ ಜಾಸ್ತಿ ಎತ್ತಕ್ ಹೋಗ್ಬೇಡಿ, ಯಾಕಂದ್ರೆ ಆ ಜಾಗದಲ್ಲಿ ಪ್ರೆಷರ್ ಬೀಳತ್ತೆ. ಆಮೇಲೆ ಮಜ್ಜಿಗೆನ ಕುಡೀರಿ. ಒಂದ್ ನಾಲ್ಕು ಅಂಜೂರನ ರಾತ್ರಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲ್ ತಿನ್ನಿ, ಅದು ಒಳ್ಳೇದು. ಆಮೇಲೆ ಫ್ಲಾಕ್ಸ್ ಸೀಡು, ಚಿಯಾ ಸೀಡ್ನ ತಿನ್ನಿ. ತುಂಬಾ ಕಷ್ಟ ಆಗ್ತಾ ಇದೆ ಅಂದ್ರೆ ಒಂದು ಸ್ಪೂನ್ ಮೊಸರಿಗೆ ಒಂದು ಸ್ಪೂನ್ ಹರಳೆಣ್ಣೆನ ಮಿಕ್ಸ್ ಮಾಡ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ನೆಕ್ತಾ ಬನ್ನಿ. ಇದರಿಂದ ನೀವು ಒಂದ್ ಹತ್ತು ದಿನ ಮಾಡಿದ್ರು ನಿಮ್ಗೆ ಚೇಂಜಸ್ ಗೊತ್ತಾಗುತ್ತೆ. ನಿಮ್ಗೆ ಆ ಜಾಗದಲ್ಲಿ ತುಂಬಾ ನೋವಾಗ್ತಾ ಇದೆ ಅಂದ್ರೆ ಸ್ವಲ್ಪ ಅರಿಶಿನ, ಅಲೋವೆರಾ ಜೆಲ್ಲು ಮತ್ತೆ ಬೇವಿನ ಸೊಪ್ಪು ಪುಡಿ ಇಷ್ಟನ್ನು ಮಿಕ್ಸ್ ಮಾಡ್ಬಿಟ್ಟು ಆ ಜಾಗಕ್ಕೆ ರಾತ್ರಿ ಅಪ್ಲೈ ಮಾಡಿ ಮಲ್ಕೊಂಬಿಡಿ. ಈ ರೀತಿ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ರೆ ನಿಮ್ಗೆ ಅಲ್ಲಿ ನೋವು ಹೋಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನ್ಯಾಚುರಲ್ ಆಗಿ ನೀವು ಇಷ್ಟೊಂದು ಬದಲಾವಣೆ ಮಾಡ್ಕೊಂಡ್ಬಿಟ್ರೆ ಪೈಲ್ಸ್ ನಿಮಗೆ ಮತ್ತೆ ಬರೋದಿಲ್ಲ. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಗೊತ್ತಿಲ್ಲದೆ ಇರೋ ಅಥವಾ ಇದರಿಂದ ಸಫರ್ ಮಾಡ್ತಾ ಇರೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ. ಈ ರೀತಿ ವಿಡಿಯೋಸ್ಗಳು ಮಿಸ್ ಆಗಬಾರ್ದು ಅಂದ್ರೆ ತಪ್ಪದೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.